ಅಂಗನವಾಡಿ ಕಾರ್ಯಕರ್ತರು ಎಲ್ಲ ಬಂದಂಥ ನನ್ನ ಗರ್ಭಿಣಿ ಮಹಿಳೆಯರಿಗೆ ಸೀರೆಯನ್ನು ಮುಟ್ಸಿದಿರೇನಪ್ಪ? ಮುಟ್ಸಿದಿರಿ? ಹಿಂದೆ ಮುಟ್ಟಿದಾವೆಲ್ಲರಿಗೂ? ಕೈ ಮಾಡಿ, ಎಲ್ಲರಿಗೂ ಮುಟ್ಟಿದಾವ? ಎಲ್ಲರಿಗೂ ಮುಟ್ಟಿದಾವಲ್ಲ? ಓಕೆ, ಕೈ ಕೆಳಗಡೆ. ಯಾರಿಗೆ ಮುಟ್ಟಲ್ಲ ಅವ್ರು ಕೈ ಮಾಡಿ. ಯಾರಿಗೆ ಮುಟ್ಟಲ್ಲ? ಮತ್ತೆ ಸೀರೆ ಮೇಲೆ ಹಿಡಿದು ತೋರಿಸ್ರಲ್ಲ, ನನಗೆ ಸಮಾಧಾನ ಆಗುತ್ತೆ. ಓಕೆ, ಯಾಕಂತಂದರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಪ್ರಪ್ರಥಮ ಬಾರಿಗೆ ಗರ್ಭಿಣಿಯರ ಈ ಒಂದು ಸುಂದರವಾದಂಥ ಸೀಮಂತ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿ ಏನೋ ಆ ಭಗವಂತ ಬುದ್ಧಿ ಹಾಕಿದ ಮೇಲೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತ ಈ ಒಂದು ಭವ್ಯವಾದಂಥ ಈ ಒಂದು ಮಂಟಪವನ್ನು ಇದನ್ನು ಮಾಡಿ ಬಹಳ ಅಚ್ಚುಕಟ್ಟಾಗಿ ಇವತ್ತು ಸೀಮಂತ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಆಡಳಿತದ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಸಹೋದರರಾದಂಥ ಚನ್ನರಾಜ್ ಹಟ್ಟಿಹೊಳಿಯವರೇ, ಬೆಳಗಾವಿ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಸಹೋದರ ರಾಹುಲ್ ಅವರೇ, ನನ್ನ ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ಸರ್ವ ಸದಸ್ಯರೇ, ಎಲ್ಲ ಮುಖಂಡರೇ, ನಮ್ಮ ಉಪನಿರ್ದೇಶಕರು AC ಅವರಾದಂಥ ಶ್ರವಣ್ ಅವರೇ, ಹಿರಿಯ ನಾಗರಿಕ ವೇದಿಕೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ವಿಕಲಚೇತನ ವೇದಿಕೆಯ ಎಲ್ಲ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಮ್ಮ ಸ್ತ್ರೀ ಶಕ್ತಿ ಸಂಘದ ಸದಸ್ಯರೇ, ಅದೇ ರೀತಿ ನಾನು ಒಳಗಡೆ ಬರಬೇಕಾದ್ರೆ ನಮ್ಮ ಎಲ್ಲ ಟ್ರಾನ್ಸ್ಜೆಂಡರ್ಸ್ ನನ್ನ ಅಕ್ಕ ತಂಗಿಯರು ನನಗೆ ಆರತಿ ಮಾಡಿ ದೃಷ್ಟಿಯನ್ನು ಇಳಿಸಿ ಲಿಂಬೆಹಣ್ಣನ್ನು ಕಾಲಲ್ಲಿ ಇದನ್ನು ಮಾಡಿ ನನ್ನನ್ನು ಬರಮಾಡ್ಕೊಂಡ್ರಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ, ಇದು ಒಂದು ಸರ್ಕಾರದ ಕಾರ್ಯಕ್ರಮ, ಆದರೆ ಸರ್ಕಾರದ ಕಾರ್ಯಕ್ರಮ ಆದರೂ ಕೂಡ ಇದು ನನ್ನ ಹೃದಯಕ್ಕೆ ತುಂಬ ಹತ್ತಿರವಾಗಿದೆ. ನನ್ನ ಮಾಧ್ಯಮದ ಎಲ್ಲ ಸಹೋದರರು ಬಂದಿದ್ದಾರೆ, ನಾನು ಅವ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಇದು ನನ್ನ ಮನೆಯ ಕಾರ್ಯಕ್ರಮ, ನನ್ನ ಪರಿವಾರದ ಕಾರ್ಯಕ್ರಮ ಇದೆ, ನೀವೆಲ್ಲ ಬನ್ರಿ ಅಂತ ನಿನ್ನೆ ಅವರಿಗೆ ಆಹ್ವಾನವನ್ನು ಕೊಟ್ಟಾಗ ಬಹಳಷ್ಟು ಪ್ರೀತಿಯಿಂದ ಬಂದು ಅವರು ಕೂಡ ಬೆಳಗ್ಗೆಯಿಂದ ಬಹಳ ಶಾಂತಿಯಿಂದ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಹಬ್ಬದ ವಾತಾವರಣ, ಇಡೀ ನನ್ನ ಪರಿವಾರ ಒಂದು ಹಬ್ಬದ ವಾತಾವರಣ. ಇದು ಸರ್ಕಾರಿ ಕಾರ್ಯಕ್ರಮ. ನಮ್ಮ ಮನೆಯವ್ರನ್ನ ನಾನು ಇವತ್ತು ಬಹಳ ರಿಕ್ವೆಸ್ಟ್ ಮಾಡಿಕೊಂಡು ಒಬ್ಬ ಅಕ್ಕನ ತಂಗಿನ ಕರ್ಕೊಂಡು ಬಂದೆ. ಇದು ನಾನು ಮಾಡ್ತಾ ಇರೋದು ಸರ್ಕಾರಿ ಕಾರ್ಯಕ್ರಮ ಆದರೂ ಇದು ಒಂದು ಕುಟುಂಬಿಕ ಕಾರ್ಯಕ್ರಮ, ನೀವು ನನಗೆ ಸಹಾಯ ಮಾಡಿ ಬನ್ನಿ ಅಂತ ಅವ್ರನ್ನೂ ಕೂಡ ಕರ್ಕೊಂಡು ಬಂದೆ. ಹೇಳೋದಿಷ್ಟೇ, ಇಲ್ಲಿ ಪೊಲೀಸ್ ಯೂನಿಫಾರ್ಮ್ನಲ್ಲಿ ಎಲ್ಲ ನನ್ನ ಅಕ್ಕ ತಂಗಿಯರು ನಿಂತ್ಕೊಂಡಿದ್ದಾರೆ. ಇವತ್ತು ಮಹಿಳಾ ಸಮಾಜದ ಬಗ್ಗೆ ಮೊದಲು ಮಾತಾಡ್ತೀನಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೆ. ಮನೆಯಲ್ಲಿರುವಂಥ ಮಹಿಳೆಯನ್ನು ಹಿಡ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇರುವಂಥ ನನ್ನ ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನ ಹಿಡ್ಕೊಂಡು ಇವತ್ತು ಮಹಿಳೆ ಸಬಲೆಯಾಗಿ ಇವತ್ತು ಮನೆಯನ್ನ ನಡೆಸುವಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದಾಳೆ. ಅದಕ್ಕೋಸ್ಕರ ಇವತ್ತು ಗರ್ಭಿಣಿಯರ ಸೀಮಂತ ಕಾರ್ಯಕ್ರಮವನ್ನು ಮಾಡಿ ಹಿಂದೂಸ್ತಾನವು ಎಂದೂ ಮರೆಯದ ಒಂದು ಮಗುವನ್ನ ನೀನು ಹೆರಮ್ಮ ಅಂತ ಹೇಳಿ ನಾವು ಆಶೀರ್ವಾದ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಹೆಣ್ಣಾಗ್ಲಿ ಗಂಡಾಗ್ಲಿ ಸಮಾನ ಅನ್ನುವಂಥ ಏನು ಬಸವಣ್ಣನವರ ತತ್ವದ ಅಡಿಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಕಾರ್ಯಕ್ರಮವನ್ನು ರೂಪಿಸುತ್ತೆ. ಅದಕ್ಕೋಸ್ಕರ ನನ್ನ ಇಲ್ಲೆಲ್ಲ ಕುಳಿತಂಥ ಮಹಿಳೆಯರಿಗೆ ಶಕ್ತಿಯನ್ನು ತುಂಬಲಿಕ್ಕೆ, ಆರ್ಥಿಕವಾಗಿ ಸದೃಢವಾಗಲಿಕ್ಕೆ, ಸ್ವಾವಲಂಬೆಯ ಜೀವನವನ್ನು ನಡೆಸಲಿಕ್ಕೆ 5 ಗ್ಯಾರಂಟಿಗಳನ್ನು ಮಹಿಳೆಯರನ್ನೇ ದೃಷ್ಟಿಯಲ್ಲಿ ಇಟ್ಕೊಂಡಂಥ ಕಾರ್ಯಕ್ರಮ ಮತ್ತು ಯೋಜನೆಯನ್ನು ಯಾರಾದರೂ ತಂದಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಶಕ್ತಿಯಿಂದ ನಮ್ಮ ಮಹಿಳೆಯರಿಗೆ ಶಕ್ತಿಯನ್ನು ತುಂಬಿದ್ದೇವೆ ಫ್ರೀ ಬಸ್ನಲ್ಲಿ ಮತ್ತು ಗೃಹಲಕ್ಷ್ಮಿ ನನ್ನ ಇಲಾಖೆಯಿಂದ ತಮ್ಮ ಮನೆ ಬಾಗಿಲಿಗೆ 2-2 ಸಾವಿರ ರೂಪಾಯಿಯನ್ನು ಹಾಕಿ ಅಲ್ಪ ರೂಪದ ಸಹಾಯವನ್ನು ತಮ್ಮ ಕುಟುಂಬಕ್ಕೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಗೃಹ ಜ್ಯೋತಿ ಕಾರ್ಯಕ್ರಮದಿಂದ ತಮಗೆ ಕರೆಂಟ್ ಬಿಲ್ ಬರದ ಹಾಗೆ ನಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಮಹಿಳೆಯರ ಬಗ್ಗೆ ನಮ್ಮ ಇಲಾಖೆಯಿಂದ ನಾನು ಮಂತ್ರಿಯಾದ ಮೇಲೆ ಅನೇಕ ಹೊಸ ರೂಪವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅದರಲ್ಲೂ ಅಂಗನವಾಡಿಗಳಿಗೆ ಹೊಸ ರೂಪವನ್ನು, ಹೈಟೆಕ್ ರೂಪವನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಅಂಗನವಾಡಿಗಳನ್ನು ಸರ್ಕಾರಿ ಮಾಂಟೆಸರಿಗಳನ್ನಾಗಿ ಮಾಡಲಿಕ್ಕೆ ಸರ್ಕಾರದ ವತಿಯಿಂದ ಎಲ್ಲ ರೀತಿಯಾದಂಥ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಇವತ್ತು ಇಲ್ಲಿ ಮಹಿಳೆಯರಿಗೆ ಸೀಮಂತವನ್ನು ಮಾಡದೆ ನಾನು ಮೊದಲು ನಿಮ್ಮ ಮನೆಯವರಿಗೆ, ಅಂದರೆ ನಿಮ್ಮ ಯಜಮಾನರಿಗೆ, ಜೊತೆಯಲ್ಲಿ ನಿಮ್ಮ ಅತ್ತೆ ಮಾವನಿಗೆ, ನಿಮ್ಮ ತಂದೆ ತಾಯಿಗೆ ಧನ್ಯವಾದ ಹೇಳ್ತೀನಿ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಸರ್ಕಾರದ ಭಾಗವಾಗಿ ತಮ್ಮನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಕಳಿಸಿ ಶೋಭೆಯನ್ನು ತಂದುಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ನಾನು ಮೊದಲು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಬಂಧುಗಳೇ, ಭಾರತೀಯ ಸಂಸ್ಕೃತಿಯಲ್ಲಿ ಕೆಲವರು 7 ವಿಧಾನಗಳನ್ನು ನಡೆಸ್ಕೊಂಡು ಹೋಗ್ತಾರೆ, ಕೆಲವರು 11 ವಿಧಾನಗಳನ್ನು ನಡೆಸ್ತಾರೆ. ಅದರಲ್ಲಿ ಗರ್ಭಿಣಿ ಮಹಿಳೆಗೆ ಸೀಮಂತ ಕಾರ್ಯಕ್ರಮ, ಮಗು ಹೊಟ್ಟೆಯಲ್ಲಿ ಇದ್ದಾಗ ಗರ್ಭಿಣಿಯರಿಗೆ ಶ್ರೀಮಂತ ಕಾರ್ಯಕ್ರಮವನ್ನು ನಾವು ಯಾಕೆ ಮಾಡ್ತೀವಿ ಅಂತಂದರೆ, ಆ ಮಹಿಳೆಯ ಮಾನಸಿಕತೆ ಚೆನ್ನಾಗಿರಲಿ, ಹೊಟ್ಟೆಯಲ್ಲಿ ಹುಟ್ಟುವಂಥ ಮಗು ಸದೃಢವಾಗಿರಲಿ, ಈ ದೇಶಕ್ಕೆ ಒಳ್ಳೆಯ ಒಬ್ಬ ಪ್ರಜೆ ಮತ್ತು ನಾಗರಿಕನ ತಾಯಿ ಹೆರ್ಲಿ ಅಂತ ಹೇಳಿ ನಾವು ಮಾಡ್ತೀವಿ. ತಮಗೆ ಒಂದು ಸಣ್ಣ ಕಥೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಮಾಧ್ಯಮದ ಸಹೋದರರು ಇಲ್ಲೇ ಇದ್ದಾರೆ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ತನ್ನ ಸಹೋದರಿಯಾದಂಥ ಸುಭದ್ರೆಗೆ, ತಮಗೂ ಎಲ್ಲರಿಗೂ ಗೊತ್ತಿದೆ, ನಾವೆಲ್ಲರೂ ಕೂಡ ನಮ್ಮ ದೇಶದ ಸಂಸ್ಕೃತಿಯನ್ನು ನಾವೆಲ್ಲರೂ ಗೊತ್ತು ನಮಗೆ. ಸುಭದ್ರೆಗೆ ಕುರುಕ್ಷೇತ್ರದ ಬಗ್ಗೆ, ಕುರುಕ್ಷೇತ್ರದ ಯುದ್ಧದಲ್ಲಿ ಯಾವ ರೀತಿ ನಾವು ಗೆಲ್ತೀವಿ ಅಂತ ಸುಭದ್ರೆಗೆ ಶ್ರೀಕೃಷ್ಣ ಪರಮಾತ್ಮ ಹೇಳುವಂಥ ಸಂದರ್ಭದಲ್ಲಿ ಸುಭದ್ರೆ ಬಸುರಿ ಹೆಣ್ಮಗಳಾಗಿರ್ತಾಳೆ. ಅದೇನೋ ಗೊತ್ತಿಲ್ಲ, ಶ್ರೀಕೃಷ್ಣ ಕುರುಕ್ಷೇತ್ರದ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ ಸುಭದ್ರೆ ನಿದ್ದೆಗೆ ಜಾರ್ತಾಳೆ. ಆ ಸಂದರ್ಭದಲ್ಲಿ ಹೊಟ್ಟೆಯಲ್ಲಿರುವಂಥ ಕೂಸು ಹೂ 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 ಅಂತ ಹೇಳುತ್ತೆ, ಸೋದರ ಮಾವನ ಕತೆ ಹೇಳುವಂಥ ಸಂದರ್ಭದಲ್ಲಿ. ಅಂದರೆ ಅವಾಗ ಕೃಷ್ಣ ಪರಮಾತ್ಮನಿಗೆ ಗೊತ್ತಾಗುತ್ತೆ, ಹೊಟ್ಟೆಯಲ್ಲಿರುವಂಥ ಕೂಸು ಶ್ರವಣ ಅಂದರೆ ಕೇಳಿಸುವಂಥ ಒಂದು ಗುಣ ಹೊಟ್ಟೆಯಲ್ಲಿರುವಂಥ ಕೂಸಿಗೂ ಇದೆ ಅನ್ನುವಂಥದ್ದು. ಅದಕ್ಕೆ ನಾವೆಲ್ಲ ಹಿರಿಯರು ಹೇಳ್ತಾರೆ, ನನಗೂ ಕೂಡ ನಮ್ಮ ತಾಯಿ ಹೇಳ್ತಾ ಇದ್ಲು, ಬಸುರಿ ಹೆಣ್ಮಕ್ಳಿದ್ದಾಗ ಒಳ್ಳೆಯದನ್ನು ನಾವು ನೋಡಬೇಕು, ಒಳ್ಳೆಯದನ್ನು ನಾವು ಕೇಳಬೇಕು, ಒಳ್ಳೆಯದನ್ನು ನಾವು ಊಟ ಮಾಡಬೇಕು. ಅವಾಗ ನಮ್ಮ ಹೊಟ್ಟೆಯಲ್ಲಿ ಇರುವಂಥ ಮಕ್ಕಳಿಗೂ ಕೂಡ ಅದೇ ಗುಣಧರ್ಮ ಬರುತ್ತೆ. ನಿಮ್ಮ ಮನೆಯಲ್ಲಿ ನಿಮಗೆಲ್ಲರಿಗೂ ಹೇಳ್ತಾರಲ್ಲ, ಕೆಟ್ಟದನ್ನು ನೋಡಬೇಡ್ರಿ ಅಂತ ಹೇಳ್ತಾರೋ ಇಲ್ಲೋ? ನಾನು ಎಲ್ಲರಿಗೂ ಒಂದೇ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ನೀವು ನಮ್ಮ ಭಾರತ ದೇಶದ ಭವಿಷ್ಯವನ್ನು ತಮ್ಮ ಮಡಿಲಿನಲ್ಲಿ ಇಟ್ಕೊಂಡಿದ್ದೀರಾ. ನೀವು ಸದೃಢವಾಗಿರಿ, ಉತ್ತಮ ಪ್ರಜೆಯನ್ನು, ಒಳ್ಳೆ ಸಂಸ್ಕೃತಿಯನ್ನು ಕೊಟ್ಟು ನಮ್ಮ ಭಾರತ ದೇಶಕ್ಕೆ, ಕರ್ನಾಟಕ ರಾಜ್ಯಕ್ಕೆ ತಾವು ಕೊಡುಗೆಯನ್ನು ಕೊಡಿ. ತಮಗೆ ಆ ಭಗವಂತ ಆಯುರಾಶ್ವರ್ಯ ಕೊಟ್ಟು ಒಂದು ಸದೃಢವಾದಂಥ ಆರೋಗ್ಯವಂತವಾದಂಥ ಮಗುವನ್ನು ತಮಗೆ ಕರುಣಿಸಲಿ ಅಂತ ಕೇಳ್ತಾ, ಇನ್ನು ವಿಶ್ವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ನಮ್ಮ ಕ್ಷೇತ್ರದಲ್ಲಿ ಸುಮಾರು 100 ವಿಕಲಚೇತನರಿಗೆ ನಾವು ಯಂತ್ರಚಾಲಿತ ತ್ರೀ ವೀಲರನ್ನು ಕೊಡೋದ್ರ ಮುಖಾಂತರ ಬ್ಯಾಟ್ರಿ ಚಾಲಿತ, ಯಾಕಂದರೆ ಮನೆಯಲ್ಲಿ ಅವ್ರಿಗೆ ಓಡಾಡಲಿಕ್ಕೆ ಸೈಕಲ್ನಿಂದ ತೊಂದರೆ ಆಗುವಂಥ ಸಂದರ್ಭದಲ್ಲಿ, ಹೊರಗಡೆ ತೊಂದರೆ ಆಗುವಂಥ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ಗಳನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಬ್ರೇಲ್ ಲ್ಯಾಪ್ಟಾಪನ್ನು, ಬ್ರೇಲ್ ವಾಚನ್ನು ಕೂಡ ಇವತ್ತು ನಮ್ಮ ವಿಕಲಚೇತನರಿಗೆ ನಾವು ಕೊಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ, ನಮ್ಮ ಹಿರಿಯ ನಾಗರಿಕರ ಒಂದು ಕಮಿಟಿ ಕೂಡ ಇದೆ. ಜಿಲ್ಲಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳು ವರ್ಷ ಪೂರ್ತಿಯಾಗಿ ನಡೆದಿವೆ. ಅವ್ರಿಗೂ ಕೂಡ ಸನ್ಮಾನ ಮಾಡುವಂಥ ಮತ್ತು ಅನೇಕ ಕಾಂಪಿಟೇಷನ್ ಅವ್ರು ಮಾಡಿರ್ತಾರೆ, ಅವರು ಗೆದ್ದಂಥ ಬಹುಮಾನವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಇವತ್ತು ಮಾಡಿದ್ದೀವಿ. ನನಗೆ ಅರ್ಥ ಆಗುತ್ತೆ, ಸುಮಾರು 2 ಆಗ್ತಾ ಬಂದಿದೆ. ತಮಗೆಲ್ಲರಿಗೂ, ಅದರಲ್ಲೂ ಬಸುರಿ ಹೆಣ್ಮಕ್ಕಳಿಗೆ, ಗರ್ಭಿಣಿ ಹೆಣ್ಮಕ್ಕಳಿಗೆ ಹೊಟ್ಟೆ ಜಾಸ್ತಿ ಹಸು ಆಗ್ತೈತಿ. ಯಾಕಂದ್ರೆ ಒಬ್ಬರದೆಲ್ಲ ಊಟ ಇಬ್ಬರದು ಊಟ ಅಲ್ಲ. ಯಾರ್ಯಾರ ಹಸುವಾಗಿದೆ ಕೈ ಎತ್ತಿರಿ ನೋಡೋಣ. ಎಲ್ಲರಿಗೂ ಆಗಿದೆ. ನಾನೇ ಮೊದಲು ಕೈ ಎತ್ತೀನಿ, ನನಗೆ ಹಸಿವು ಆಗಿದೆ. ಭಾಳ ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ನಮ್ಮ ಇಲಾಖೆಯ ಉಪನಿರ್ದೇಶಕರು ನಮ್ಮ ನಾಗರಾಜ್ ಅವರು ಮತ್ತು ನಮ್ಮ ಕ್ಷೇತ್ರದ ನಮ್ಮ ತಾಲೂಕಿನ CDPO ಆದಂಥ ಸುಮಿತ್ರಾ ಅವರು ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳು, ಅವರ ಬಗ್ಗೆ ನಾನು ಹೇಳಲ್ಲ ಅಂತಂದರೆ ತಪ್ಪಾಗುತ್ತೆ. ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಅಚ್ಚುಕಟ್ಟಾಗಿ ರಾತ್ರಿ ಹಗಲಿ ಕೆಲಸ ಮಾಡಿ ಸರ್ಕಾರಕ್ಕೆ, ಇಲಾಖೆಗೆ ಒಳ್ಳೆ ಹೆಸರನ್ನು ತಂದುಕೊಡ್ಲಿಕ್ಕೆ ಮತ್ತು ನನ್ನ ಕನಸಿನ ಈ ಒಂದು ಕಾರ್ಯಕ್ರಮವನ್ನು ಭವ್ಯವಾದಂಥ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರನ್ನ ಹಿಡ್ಕೊಂಡು, ಸಹಾಯಕಿಯರನ್ನ ಹಿಡ್ಕೊಂಡು, ನಿರ್ದೇಶಕರನ್ನ ಹಿಡ್ಕೊಂಡು, ಎಲ್ಲ CDPOಗಳನ್ನ ಹಿಡ್ಕೊಂಡು, ಸೂಪರ್ವೈಸರ್ಗಳನ್ನ ಹಿಡ್ಕೊಂಡು, PD ಅವ್ರನ್ನ ಹಿಡ್ಕೊಂಡು ಪ್ರತಿಯೊಬ್ಬರೂ ಕೂಡ ಕಾಯ ಮನಸ ವಾಚ ಈ ಕಾರ್ಯಕ್ರಮದಲ್ಲಿ ಮನಸ್ಸು ಕೊಟ್ಟು ಮಾಡಿರೋದ್ರಿಂದ ಇಷ್ಟೊಂದು ಭವ್ಯವಾದಂಥ ಕಾರ್ಯಕ್ರಮ ಇವತ್ತು ನಾವು ಮಾಡಲಿಕ್ಕೆ ಸಾಧ್ಯ ಆಯ್ತು. ನಾನು ಮಾಧ್ಯಮದವರು ನನ್ನನ್ನು ಕೇಳ್ತಾ ಇದ್ರು, ಅಕ್ಕ ಜಿಲ್ಲೆಗೆ ಅಷ್ಟೇ ಸೀಮಿತನ ಮುಂದಿನ ಕಾರ್ಯಕ್ರಮ ಅಂತ. ಈ ಕಾರ್ಯಕ್ರಮವನ್ನು ನೋಡಿದ್ರೆ ನನಗೆ ಮುಂದಿನ ಮಾರ್ಚ್ ತಿಂಗಳಿಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಸರ್ಕಾರಿ ಆದೇಶವನ್ನು ಹೊರಡಿಸ್ತೀವಿ ಅಂತ ಹೇಳ್ತಾ ಅತ್ಯಂತ ಯಶಸ್ವಿಯಾದಂಥ ಈ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನು ತುಂಬ ವಿಚಾರಗಳಿತ್ತು ಮಾತನಾಡಬೇಕಂತ, ಆದರೆ ತಮಗೂ ಎಲ್ಲರಿಗೂ ಗೊತ್ತಿದೆ, ನನಗೂ ಆಕ್ಸಿಡೆಂಟ್ ಆಗಿ 1.5 ತಿಂಗಳ ಮನೆಯಲ್ಲಿ ರೆಸ್ಟ್ ತಗೊಂಡು ಈಗ ತಾನೇ ಹೊರಗಡೆ ಬಂದಿದ್ದೀನಿ. ಇದು ನನ್ನ ಮೊದಲನೆಯ ಸರ್ಕಾರಿ ಕಾರ್ಯಕ್ರಮ, ಅದು ನನ್ನ ಕ್ಷೇತ್ರದಿಂದಲೇ ಶುರು ಮಾಡಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ಸಹಕಾರದೊಂದಿಗೆ, ದೇವರ ಆಶೀರ್ವಾದದೊಂದಿಗೆ ಪುನರ್ಜನ್ಮ ನನಗೆ ಸಿಕ್ಕಂತಾಗಿದೆ. ತಮ್ಮೆಲ್ಲರ ಸೇವೆಯನ್ನು ಮಾಡುವಂಥ ಅವಕಾಶವನ್ನು ದಿನದ 12-13 ಗಂಟೆ ತಮಗೆ ಮೀಸಲಿಟ್ಟು ಖಂಡಿತವಾಗ್ಲೂ ನನ್ನ ಸೇವೆಯನ್ನು ಮಾಡ್ತೀನಿ. ತಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ ಕೂಡ, ಯಾಕಂತಂದರೆ ಯಾರ್ದಾದ್ರೂ ಹೆಸರು ತಗೊಳ್ಳಲ್ಲ ಅಂತಂದರೆ ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ, ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.